ಒಬ್ಬ SPಗೆ 100 ಲೀಟ್ರು ಡೀಸೆಲನ್ನು ಫಿಕ್ಸ್ ಮಾಡಿದ್ದಾರೆ. 100 ಲೀಟ್ರು ಡೀಸೆಲ್ ಫಿಕ್ಸ್ ಮಾಡಿದ್ದಕ್ಕೋಸ್ಕರ ಪೊಲೀಸ್ ಇಲಾಖೆ ಒಳಗಡೆ ಒಂದು ಪ್ರಾಪರ್ ಪೆಟ್ರೋಲಿಂಗ್ ನಡೀತಾ ಇಲ್ಲ. ಪೊಲೀಸಿನ ಒಳಗಡೆ ಈ ರೀತಿಯ ದುಗುಡ, ಒಂದು ಕಾರ್ಯವನ್ನು ನೆರವೇರಿಸಬೇಕು ಅನ್ನೋ ಅಷ್ಟರ ಮಟ್ಟಿಗೂ ಕೂಡ ದಿವಾಳಿ ಆಗಿರ್ತಕ್ಕಂಥ ಸರ್ಕಾರ. ಒಂದು ಕಡೆ ದಿವಾಳಿ ಆಗಿದ್ರೆ ಇನ್ನೊಂದು ಕಡೆ ಸರ್ಕಾರ ಇದನ್ನು ಕರ್ನಾಟಕವನ್ನು ಒಂದು ಒಳ್ಳೆ ದಿಕ್ಕಿನ ಹತ್ರ ತೆಗೆದುಕೊಂಡು ಹೋಗಬೇಕು ಅಂತ ಪ್ರಯತ್ನನೇ ಮಾಡಿಲ್ಲ. ಮೊನ್ನೆ ದಾವೋಸ್ನಲ್ಲಿ, ಸ್ವಿಟ್ಜರ್ಲ್ಯಾಂಡಿನ ದಾವೋಸ್ನಲ್ಲಿ ವಿಶ್ವ ಬಂಡವಾಳ ವ್ಯಾಪಾರದ ಎಕ್ಸೆಪ್ಟ್ ಭಾರತದಿಂದ ಕರ್ನಾಟಕ ಮಾತ್ರ ಹೋಗಿಲ್ಲ. ಪಕ್ಕದ ಕೇರಳ ಹೋಯ್ತು, ತಮಿಳುನಾಡು ಹೋಯ್ತು, ತೆಲಂಗಾಣ ಹೋಯ್ತು. ಮುಖ್ಯಮಂತ್ರಿಗಳಿಗೆ ನೀವು ಯಾಕ್ರಿ ದಾವೋಸ್ಗೆ ಹೋಗಿಲ್ಲ ಅಂತಂದರೆ, ದಾವೋಸ್ಗೆ ನನಗೆ ಬಡ್ಜೆಟ್ ಪ್ರಿಪರೇಷನ್ಗೆ ನಂಗೆ ಸಮಯ ಇದೆ ಅಂತ ಸಿದ್ದರಾಮಯ್ಯನವರು ಹೋಗದೆ ಇರುವಂಥದ್ದು. ಯಾಕೆ ದಾವೋಸ್ಗೆ ಹೋಗಲ್ಲ ಅಂದರೆ ಕರ್ನಾಟಕದಲ್ಲಿ ಲಾ ಅಂಡ್ ಆರ್ಡರ್ ಕುಸಿತ ಆಗಿರುವಂಥದ್ದು. ಕರ್ನಾಟಕಕ್ಕೆ ಯಾರು ಬಂಡವಾಳವನ್ನು ಹಾಕಕ್ಕೆ ಬರ್ತಾ ಇಲ್ಲ. ಕರ್ನಾಟಕಕ್ಕೆ ಬಂದಂಥ 3 ಸೆಮಿ ಕಂಡಕ್ಟರ್ಸು ಕೂಡ ಒಂದು ತೆಲಂಗಾಣ ಪಾಲಾಗಿದೆ, ಇನ್ನೆರಡು ಅಸ್ಸಾಂ ಪಾಲಾಗಿದೆ. ಅಂದರೆ ಕರ್ನಾಟಕದ ಒಳಗಡೆ ಇರ್ತಕ್ಕಂಥ ಕಾನೂನು ಸುವ್ಯವಸ್ಥೆ ಕುಸಿದಿರೋ ಕಾರಣಕ್ಕೋಸ್ಕರ ಕರ್ನಾಟಕದಲ್ಲಿ ಬಂಡವಾಳ ತಗೊಂಡು ಯಾರು ಬರ್ತಿಲ್ಲ. ಒಂದು ಕಡೆ ಬಂಡವಾಳ ಬರದೇ ಇರುವಂಥದ್ದು, ಒಂದು ಕಡೆ ಮೈಕ್ರೋ ಫೈನಾನ್ಸಿನ ಒಂದು 20-30 ವರ್ಷದಿಂದ ನೀವು ಕೇಳಿರ್ಬೋದು, ಕಿಡ್ನಿಗಳನ್ನು ಕದಿತಾ ಇದ್ರು ಅಂತೇಳಿ. ಕರ್ನಾಟಕದಲ್ಲಿ ಅವ್ಯಾಹತವಾಗಿ ಈ ಬಡವರ ಕಿಡ್ನಿ ಇವತ್ತು ಕದಿತಾ ಇದೆ. ಬಡವರ ಕಿಡ್ನಿಯನ್ನ ಬಡವರುಗಳು ಸಾಲ ತೀರ್ಸಕ್ಕಾಗದೆ ಕಿಡ್ನಿ ಮಾರಾಟ ನಡೀತಾ ಇದೆ ಕರ್ನಾಟಕದಲ್ಲಿ. ಅಂದ್ರೆ ಇಡೀ ಸರ್ಕಾರ ಅನ್ನುವಂಥದ್ದೇ ಒಂದು ಅಸಮರ್ಥತೆ, ಸರ್ಕಾರದ ಅಸ್ತಿತ್ವವೇ ಇದೆಯಾ ಇಲ್ಲ ಅಂತ ಸನ್ಮಾನ್ಯ ಶಾಸಕರು ಮಾತನಾಡ್ತಾ ಹೇಳಿದರು. ಬಹುಶಃ ಈ ಥರ ದಯನೀಯ ಸ್ಥಿತಿಯಲ್ಲಿ ಯಾವ ರಾಜ್ಯಗಳು ಕೂಡ ಇರಲಿಲ್ಲ. ಒಂದು ಕಾಲದಲ್ಲಿ ಭೀಮಾರು ರಾಜ್ಯಗಳು ಅಂತ ಕರೀತದ್ವು, ಭೀಮಾ ಸ್ಟೇಟ್ಸ್ ಅಂತೇಳಿ ಬಿಹಾರ, ಉತ್ತರ ಪ್ರದೇಶಗಳು, ಆ ಹಂತಕ್ಕೆ ಕರ್ನಾಟಕವನ್ನು ತೆಗೆದುಕೊಂಡಿರುವಂಥದ್ದು. ಇದು ಒಂದು ಭಾಗ. ಆದರೆ ಡೆಲಿಬ್ರೇಟ್ ಆಗಿ ಒಂದು ಎಡಪಂಥೀಯ ವಿಚಾರಧಾರೆಯನ್ನು ತುರುಕುವಂಥ ಕೆಲಸವನ್ನು ಮಾಡಿರುವಂಥದ್ದು. ಕರ್ನಾಟಕ ವಿಶ್ವವಿದ್ಯಾನಿಲಯದ BA ಪಠ್ಯದ ಕನ್ನಡ ಭಾಗದ ಒಳಗಡೆ ರಾಮಲಿಂಗಪ್ಪ ಟಿ ಬೇಗೂರ್ ಅಂತ ಒಬ್ಬ ಸಾಹಿತಿ, ಆತ ಬೆರಗು ಅನ್ನತಕ್ಕಂಥ ಒಂದು ಅಧ್ಯಯನದೊಳಗಡೆ ಭಾರತ ಮಾತೆಯನ್ನ ಅವಮಾನಿಸಿರ್ತಕ್ಕಂಥದ್ದು. ಭಾರತ್ ಮಾತೆ ಅನ್ನೋದು ಯಾರು? ಭಾರತ್ ಮಾತೆ ಅನ್ನುವಂಥದ್ದು ಇಲ್ವೇ ಇಲ್ಲ. ಇವರೆಲ್ಲರೂ ಬಲವಂತವಾಗಿ ಭಾರತ್ ಮಾತಾ ಕಿ ಜೈ ಅಂತ ಹೇಳಿಸ್ತಾರೆ. ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರೆ ಅದು ಸೋಲಿನ ಪ್ರತೀಕ. ಭಾರತ್ ಮಾತೆ ಅಂತಕ್ಕಂಥದ್ದು ಮುಸಲ್ಮಾನರು ಬೇಸರ ಮಾಡ್ಕೋತಾರೆ, ಭಾರತ್ ಮಾತೆ ಅಂದರೆ ಕ್ರೈಸ್ತರು ಬೇಸರ ಮಾಡ್ಕೋತಾರೆ, ಭಾರತ್ ಮಾತೆ ಅಂದರೆ ದಲಿತರು ಬೇಸರ ಮಾಡ್ಕೋತಾರೆ. ಇದು ಈ ರಾಜ್ಯ ಸರ್ಕಾರ BA ವಿದ್ಯಾರ್ಥಿಗಳಿಗೆ ಕೊಡ್ತಿರ್ತಕ್ಕಂಥ ಪಠ್ಯದ ವಿಷಯ.
ಬಹುಶಃ ಭಾರತ ಮಾತೆ ಅಂತಕ್ಕಂಥ ಪರಿಕಲ್ಪನೆನೇ ಗೊತ್ತಿಲ್ಲದಿರ್ತಕ್ಕಂಥ ಕಾಂಗ್ರೆಸ್. ಹಿಂದೆ ರಾಹುಲ್ ಗಾಂಧಿ ಅವರು ಭಾರತ್ ಮಾತಾ ಕೆ ಅಂತ ಕೇಳಿದ್ರು ಅವರ ನಾಯಕರು. ಭಾರತ ಮಾತೆ ಅಂತಕ್ಕಂಥದ್ದು ಒಂದು ನಮ್ಗೆಲ್ಲರಿಗೂ ತಿಳಿದಿರ್ತಕ್ಕಂಥ ರೀತಿ ಏನಂದ್ರೆ, ಒಂದು ದೇಶವನ್ನ ತಾಯಿಯಾಗಿ ಮಾಡ್ತಾರೆ ಅಲ್ಲಿಯ ಮಕ್ಕಳು ಅಂತೇಳಿ ಭಾರತ್ ಮಾತೆಯನ್ನು ಹೇಳುವಂಥದ್ದು. ಇವತ್ತಿನ ಈ ಕರ್ನಾಟಕ ಯೂನಿವರ್ಸಿಟಿಯ ಈ ರಾಷ್ಟ್ರೀಯತೆ ಆಚರಣೆ ಮತ್ತು ಇದ್ರ ಸುತ್ತ ಅಂತಕ್ಕಂಥ ಭಾರತಾಂಬೆಯ ಕಲ್ಪನೆ ಅನ್ನೋ ಒಂದು ಪಾಠದ ಒಳಗಡೆ ಈ ಟೆಕ್ಸ್ಟ್ ಬುಕ್ನಲ್ಲಿ ಈ ಪಾಠವನ್ನು ಹಾಕಿದ್ದಾರೆ. 4 ಜನ ಬರೆದಿದ್ದಾರೆ ಈ ಟೆಕ್ಸ್ಟ್ ಬುಕ್ಕನ್ನು. ಈ ಸಂಪಾದಕೀಯದಲ್ಲಿ ಒಂದು ದೇವನೂರು ಮಹಾದೇವನವರಿದ್ದಾರೆ, ಇನ್ನೊಂದು ರಾಮಲಿಂಗಪ್ಪ ಟಿ ಬೇಗೂರು. ಭಾರತ ಮಾತೆ ಅನ್ನುವಂಥದ್ದು ಆ ತಾಯಿ ಫೋಟೋ ನೋಡಿದ್ರೆ ಅದು ಹಿಂದೂ, ಮುಸಲ್ಮಾನರಿಗೆ ಸಂಬಂಧಪಟ್ಟಂತ ತಾಯಿ ಇಲ್ಲ ಅಲ್ಲಿ ಆ ಪಾಠದ ಒಳಗಡೆ ಇರುವಂಥದ್ದು. ಅಂದ್ರೆ ಏನ್ ಮಾಡಕ್ ಕೊಟ್ಟಿದ್ದಾರೆ ಈ ಸರ್ಕಾರ? ಎಷ್ಟರ ಮಟ್ಟಿಗೆ ಈ ಒಂದು ಹಿಂದೂ ಫೋಬಿಯಾ ಈ ಸರ್ಕಾರದ ಒಳಗಡೆ ಅಡಗಿರ್ತಕ್ಕಂಥದ್ದು ಪ್ರತಿ ಸಂದರ್ಭದಲ್ಲೂ ಕೂಡ. ಕಳೆದ ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾತನಾಡ್ತಾ ಬಂದರು. ಕಳೆದ 15 ತಿಂಗಳಲ್ಲಿ ಪ್ರತಿ ಸಂದರ್ಭದಲ್ಲೂ ಕೂಡ ಒಂದು ಕಡೆ ಸರ್ಕಾರದ ಖಜಾನೆಯನ್ನ ಮಂತ್ರಿಗಳು ಲೂಟಿ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಡಕಾಯಿತರು ಲೂಟಿ ಮಾಡ್ತಾ ಇದ್ದಾರೆ. ನಾನು ಹೇಳಿದಲ್ಲ, 100 ನಾವು ಒಂದು ಅಧ್ಯಯನ ಮಾಡಿದ್ವಿ. ಅನೇಕ ಪೊಲೀಸ್ ಅಧಿಕಾರಿಗಳು ನಮ್ಮನ್ನ ಫೋನ್ ಮಾಡಿ ಹೇಳ್ತಾರೆ, ದಯಮಾಡಿ ಇದನ್ನ ವಿಚಾರನ ಪತ್ರಿಕೆಯವ್ರಿಗೆ ತಿಳಿಸಿ, ನೀವು ಮಾತನಾಡಿ ಎಲ್ಲ SP ಲೆವೆಲ್ನಲ್ಲಿ ಕಮಿಷನರ್ ಲೆವೆಲ್ಗೆ 100 ಲೀಟರ್ಗಿಂತ ಜಾಸ್ತಿ ಅವರಿಗೆ ಪೆಟ್ರೋಲಿಂಗಿಗೆ ಡೀಸೆಲ್ ಇಲ್ಲ.
ರಾಜ್ಯ ಸರ್ಕಾರ 1,90,000
ಸರ್ಕಾರದ ಹತ್ರ ಇಷ್ಟು ದಿವಾಳಿತನ, ಈ ಹಂತದ ದಿವಾಳಿತನ.
ಸಾಲ ಮಾಡಿ ಕೇಂದ್ರ ಸರ್ಕಾರನೂ ಸಾಲ ತಗೊಂಡಿದೆ.
ಆದ್ರಿಂದ ಈ ಕೂಡಲೇ ಏನು ಈ ಪಠ್ಯವನ್ನ ಕರ್ನಾಟಕ ವಿಶ್ವವಿದ್ಯಾನಿಲಯದ ಇದೆ, ಭಾರತ್ ಮಾತೆಯನ್ನ ಅವಹೇಳನ ಮಾಡ್ತಕ್ಕಂಥ ಪಿತೂರಿಯನ್ನ ಮಾಡಿರ್ತಕ್ಕಂಥ ಈ ಎಡಪಂಥೀಯ ವಿಚಾರಧಾರೆಯ ಏನು ಈ ಪಠ್ಯವನ್ನಿದೆ ತತ್ಕ್ಷಣದಲ್ಲಿ ತೆಗಿಬೇಕು.
ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ಸಾಲ ತಗೊಂಡಿದೆ 1,90,000.
ನಮ್ಮ ಕಾಲದೊಳಗಡೆ ಕುವೆಂಪು ಅವ್ರದ್ದು 4 ಲೈನು, ಇನ್ಯಾರೋ ಒಬ್ರು ಒಂದು ಪಠ್ಯದಲ್ಲಿ ಏನೋ ಒಂದು ಇದ್ರ ಬಗ್ಗೆ ಬಸವೇಶ್ವರರ ಬಗ್ಗೆ ಇದಂತ ಒಂದು ಲೈನನ್ನ ಹೇಳಿದ್ದಕ್ಕೆ ಇಡೀ ರಾಜ್ಯದಲ್ಲಿ ರಂಪ ಮಾಡಿದ್ರು. ಆ ನಿಟ್ಟಿನಲ್ಲಿ ಬಿಜೆಪಿ ಈ ಒಂದು ಪ್ರಯತ್ನವನ್ನ ಅತ್ಯುಗ್ರವಾಗಿ ಖಂಡಿಸುತ್ತೆ. ಇದಕ್ಕೆ ಸಂಬಂಧಪಟ್ಟಂತ ನಾವು ಒಂದು ಹೋರಾಟದ ಒಂದು ತೀವ್ರತೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ನಿರೀಕ್ಷೆ ಇರುವಂತಕ್ಕಂಥದ್ದು ಏನಂದ್ರೆ, ಲೋಕಾಯುಕ್ತದ ವರದಿ ಬಗ್ಗೆ ಏನು ಲೋಕಾಯುಕ್ತ ವರದಿ ಅಂತೇಳಿ ಭಾವಿಸಿರುವಂಥದ್ದು ಮಾಧ್ಯಮದಲ್ಲಿ ಬಿತ್ತರದಾಗ್ತಾ ಇದೆ.
ಸುಮ್ಮನೆ ಇವ್ರು ಬರೆದಿದ್ದಾರೆ, ಡಾಕ್ಯುಮೆಂಟ್ನೇ ಇರಲ್ಲ.
ಬಿಜೆಪಿ ಬಹಳ ಸ್ಪಷ್ಟವಾಗಿ ಅದನ್ನು ಹೇಳಲಾಗಿತ್ತು.
ಏನಾದ್ರು ಹೇಳಿ ಅಂದರೆ ಏನು ಹೇಳೋದು?
ಲೋಕಾಯುಕ್ತ ಅಂತಕ್ಕಂಥ ಇಡೀ ಪ್ರಕ್ರಿಯೆಯೇ ಒಂದು ಮ್ಯಾಚ್ ಫಿಕ್ಸ್ ಅಂತೇಳಿ.
27ನೇ ತಾರೀಕು ಏನು ಇದಕ್ಕೆ ಸಂಬಂಧಪಟ್ಟಂಥ ಹೈಕೋರ್ಟಿನ ಒಳಗಡೆ ಇದಕ್ಕೆ ಸಂಬಂಧಪಟ್ಟಂಥ ತೀರ್ಪಿದೆ. ಆ ತೀರ್ಪಿನ ಸಂಬಂಧ ಬಿಜೆಪಿ ಬಹಳ ಸ್ಪಷ್ಟ ನಿಲುವನ್ನು ತೆಗೆದುಕೊಳ್ಳೋದಿದೆ. ನಾವು ಏನು ನಮ್ಮ ಸಿಬಿಐಗೆ ಕೊಡಬೇಕು ಅಂತ ನಮ್ಮ ನಿಲುವಿನೊಳಗಡೆ ಯಾವುದೂ ಕೂಡ ವ್ಯತ್ಯಾಸ ಇಲ್ಲ. ಏನು ಈ ಲೋಕಾಯುಕ್ತದ ವರದಿ ಅಂತ ಭಾವಿಸಿ ಮಾಧ್ಯಮದಲ್ಲಿ ಬರ್ತಿದೆ, ಬಹುಶಃ ಆ ಥರ ಆಗ್ಲಿಕ್ಕಿಲ್ಲ. ನೆನ್ನೆ ನಮ್ಮ ಶಾಸಕರು ಬಹಳ ಚೆನ್ನಾಗಿ ಹೇಳಿದ್ರು, ಲೋಕಾಯುಕ್ತ ಅಷ್ಟು ಬಯಾಸ್ಡ್ ಆಗಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಆಯ್ತು ಅಂದರೆ ಕಾನೂನಿನ ಕ್ರಮ, ಮಿಕ್ಕ ಎಲ್ಲ ರೀತಿಯ ವಿಕಲ್ಪಗಳು ನಮ್ಮ ಮುಂದೆ ಓಪನ್ ಇದೆ, ಅದನ್ನು ನಾವು ಮಾಡೋದಿದೆ.